ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಬುಧವಾರದ ಬ್ಲಾಗ್. ಇದು ಬುಧವಾರ ಬೆಳಗ್ಗೆನೇ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ, ಮನೆಯೆಲ್ಲ ಒರೆಸಿ, ಹೊರಗಡೆ ಬಂದು ಹೊರಗಡೆ ಬಾಗಿಲಿಗೆ ಸಗಣಿ ನೀರೆಲ್ಲ ಹಾಕಿ, ರಂಗೋಲಿ ಬಿಟ್ಟು, ರೋಡ್ ಹತ್ರ ಎಲ್ಲ ನೀರು ಹಾಕಿ, ಕ್ಲೀನಾಗಿ ಎಲ್ಲ ರೋಡೆಲ್ಲ ತೊಳೆದು ಆಮೇಲೆ ರಂಗೋಲಿ ಎಲ್ಲ ಬಿಟ್ವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರಂಗೋಲಿ. ಮನೆ ಹತ್ರನೂ ರಂಗೋಲಿ ಬಿಟ್ಟೆ, ರೋಡ್ ಹತ್ರನೂ ರಂಗೋಲಿ ಬಿಟ್ಟೆ. ಅಂದರೆ ಏನಕ್ಕಪ್ಪ ಅಂತಂದರೆ ಇವತ್ತು ಪಟ್ಲದಮ್ಮ ದೇವ್ರು ಬರ್ತದೆ, ಊರಿಗೆ ಬರ್ತಾರೆ, ಅದಕ್ಕೋಸ್ಕರ ನೋಡಿ ಹಾರ ಮತ್ತು ನಿಂಬೆಹಣ್ಣು ಹಾರ ಎಲ್ಲ ರೆಡಿ ಮಾಡ್ಕೊಂಡಿದ್ದು. ರಾತ್ರಿ ನಿಂಬೆಹಣ್ಣು ತಂದಿದ್ರು ಡ್ಯಾಡಿ, ಅದನ್ನೆಲ್ಲ ಹಾರ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದು. ಹಣ್ಣು ಕಾಯಿ ದೀಪ ಎಲ್ಲ ರೆಡಿ ಮಾಡ್ಕೊಂಡಿದ್ದು. ಆಮೇಲೆ ಫೋಟೋಗೆಲ್ಲ ಹಾರ ಎಲ್ಲ ತಂದಿತ್ತು ನನ್ನ ತಂಗಿಗೆ, ನಮ್ಮ ಅಜ್ಜಿ ತಾತ ಫೋಟೋಗೆಲ್ಲ ತಂದು ಹಾಕಿದ್ವಿ. ಎಲ್ಲ ಚೆನ್ನಾಗಿ ಕಾಣಿಸ್ತಾಯಿತ್ತು. ದೇವ್ರು ಬರ್ತೈತೆ ಅಂತ ಹೇಳಿದ್ರು, ಅದಕ್ಕೆ ಹೊರಗಡೆ ಬಂದ್ವಿ. ನೋಡಿ ಎಲ್ರೂ ಪೂಜೆ ಸಾಮಾನು ಇಟ್ಕೊಂಡು ಆರತಿ ತಟ್ಟೆ ಇಟ್ಕೊಂಡು ನಾವು ದೇವ್ರು ಬರ್ತಾ ಇರೋದಕ್ಕೆ ವೆಯ್ಟ್ ಮಾಡ್ತಾ ಇಲ್ಲೇ ನಿಂತಿದ್ದೀವಿ ನೋಡಿ. ಇವತ್ತು ನಾನ್ ವೆಜ್ಜು. ಜಾತ್ರೆ ದಿನ ಮಾಮೂಲಿ ಸಪ್ಪೆ ಮಾಡ್ಕೊಂಡಿರ್ತೀವಿ. ಇವತ್ತು ಮಾತ್ರ ಊರಿಗೆ ದೇವ್ರು ಬರುತ್ತಲ್ಲ, ಆವತ್ತಿನ ದಿವಸಕ್ಕೆ ಮರಿ ಕಡಿತಾರೆ, ಕೋಳಿ ಕುಯ್ತಾರೆ, ಈ ಥರ ಎಲ್ಲ ಇರುತ್ತೆ. ಆವತ್ತಿನ ದಿನ ಮಾತ್ರ ನಾನ್ ವೆಜ್ ಇರುತ್ತೆ. ಅದಾದಮೇಲೆ ಪೂಜೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಮರಿ ಕಡಿತಾರೆ. ಅದೆಲ್ಲ ವೀಡಿಯೋ ಮಾಡ್ಕೊಂಡಿಲ್ಲ. ಆಮೇಲೆ ದೇವ್ರ ಹಿಂದೆನೇ ಹೋಗಿ ಅಷ್ಟು ದೂರ ಹೋಗಿ ವಾಪಸ್ ಬರ್ತಾರೆ. ಅದಾದಮೇಲೆ ಮರಿ ಕಡಿಯೋದೆಲ್ಲ ವೀಡಿಯೋ ಮಾಡ್ಕೊಳ್ಳಿಲ್ಲ ಗಾಯ್ಸ್. ಅದು ವೀಡಿಯೋ ಮಾಡಿಕೊಂಡ್ರೆ ಪ್ರಾಬ್ಲಮ್ ಆಗುತ್ತೆ, ವೀಡಿಯೋಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಮರಿಗಳನ್ನೂ ತೋರಿಸ್ಲಿಲ್ಲ ಮತ್ತು ವೀಡಿಯೋನೂ ಮಾಡ್ಕೊಳ್ಳಿಲ್ಲ. ಪ್ರಾಬ್ಲಮ್ ಆಗುತ್ತೆ ಮತ್ತು ವೀಡಿಯೋ ಡಿಲೀಟ್ ಮಾಡಿಬಿಡ್ತಾರೆ ಯೂಟ್ಯೂಬ್ ಕಡೆಯಿಂದ ಅಂದ್ಬಿಟ್ಟು ನಾನು ಮಾಡ್ಕೊಳ್ಳಿಲ್ಲ. ಆಮೇಲೆ ಅಲ್ಲಿಂದ ಬಂದು ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ ಮಾಡಿದೆ. ಟೈಮ್ ನೋಡಿ ಆಗಲೇ 10:45 ಆಗೋಗ್ಬಿಟ್ಟಿತ್ತು.
ಅದಾದಮೇಲೆ ಹಾಲು ಕಾಯಿಸಿಟ್ಬಿಟ್ಟು ಮಕ್ಕಳಿಗೆಲ್ಲ ಸ್ವಲ್ಪ ಹಾಲು ಕಾಯಿಸ್ಕೊಟ್ಟೆ, ಕೇಸರಿ ಭಾತ್ ಹಾಕ್ಕೊಟ್ಟೆ. ನನ್ನ ಮಗಳು ತಿಂತಾ ಕೂತಿದ್ಲು. ಅವಳನ್ನ ಮಲಗಿಸ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅವಳನ್ನ ಮಲಗಿಸೋಣ ಅಂತ ಅಂದ್ಬಿಟ್ಟು ಮಲಗಿಸ್ತಾಯಿದ್ದೆ. ತೂಗ್ತಾ ತೂಗ್ತಾ ಮಲ್ಕೊಬಿಟ್ಟಿದ್ಲು. ಪಾಪುನ ಮಲಗಿಸ್ಬಿಟ್ರೆ ನನಗೆ ಸ್ವಲ್ಪ ಕೆಲಸ ಮಾಡ್ಕೊಳ್ಳಿಕ್ಕೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಪಾಪುನ ಜೋಕಾಲಿಗೆ ಹಾಕಿ ತೂಗ್ತಾಯಿದ್ದೆ. ಅವಳು ಮಲ್ಕೊಂಡ ತಕ್ಷಣ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಕಟ್ ಮಾಡ್ಕೊತಾಯಿದ್ದೆ. ಡ್ಯಾಡಿ ಜಾಸ್ತಿ ಹದ ಮಾಡ್ಕೊ ಅಂತ ಹೇಳಿದ್ರು. ಆಗ ಸರಿ ಆಯಿತು ಅಂದ್ಬಿಟ್ಟು ಜಾಸ್ತಿ ಮಾಡಿಕೊಂಡೆ. ಮಟನ್ ಒಗ್ಗರಣೆ ಹಾಕ್ಬಿಟ್ಟು ಕುಕ್ಕರಲ್ಲಿ ಕೂಗಕ್ಕಿಟ್ಟಿದ್ದೆ. ಅದಾದಮೇಲೆ ಮುದ್ದೆ ಮಾಡಿ ಇಟ್ಕೊಬಿಟ್ಟೆ. ಲೇಟಾಗಿಬಿಟ್ಟಿತ್ತು. ನಮ್ಮ ರಂಜು ಅವರ ಯಜಮಾನ್ರು, ನಮ್ಮ ತಂಗಿ ಗಂಡ ಎಲ್ಲ ಬಂದುಬಿಟ್ಟಿದ್ರು, ಪಾಪು ಎಲ್ಲ ಬಂದಿದ್ದರು. ಇನ್ನೂ ಅಡುಗೆನೇ ಆಗಿರಲಿಲ್ಲ. ಅದಕ್ಕೆ ಆ ಮುದ್ದೆ ಮಾಡಿದೆ. ಒಂದರಲ್ಲಿ ರೈಸ್ ಮಾಡಿಕೊಂಡೆ, ಮತ್ತು ಗ್ಯಾಸು ದೊಡ್ಡ ಒಲೆಗೆ ಫಿಟ್ ಮಾಡಿಕೊಂಡೆ. ಚಿಕ್ಕದ್ರಲ್ಲೇ ಮಾಡ್ತಾಯಿದ್ದೆ, ಲೇಟಾಗಿಬಿಡುತ್ತೆ ಅಂದ್ಬಿಟ್ಟು ಏನು ಮಾಡಿದೆ, ದೊಡ್ಡ ಒಲೆಗೆ ಫಿಟ್ ಮಾಡಿಕೊಂಡು ಬೇಗ ಬೇಗ ಸಾಂಬಾರು ಮಾಡಿದೆ. ಆಮೇಲೆ ಸಂಜೆ ಆಯಿತು. ನನ್ನ ತಂಗಿಯವರು ಎಲ್ಲ ಬರೋದು ಸಂಜೆ ಆಯಿತು. ನಾನು ಆಮೇಲೆ ನಮ್ಮ ತಂಗಿ ಗಂಡನಿಗೆ ಊಟ ಹಾಕ್ಕೊಟ್ಟು ಪಾಪು ಮಕ್ಕಳಿಗೆಲ್ಲ ಊಟ ಹಾಕ್ಕೊಟ್ಟೆ. ಲೇಟಾಗ್ಬಿಟ್ಟಿತ್ತು, ಒಂದು 3 ಗಂಟೆ 4 ಗಂಟೆ ಆಗೋಯಿತು ಅಡುಗೆ ಆಗೋದು. ಆಮೇಲೆ ನಾನೇನು ಗೊಜ್ಜು ಏನೂ ಮಾಡಿರಲಿಲ್ಲ, ಜಸ್ಟ್ ಸಾಂಬಾರು ಮಾಡಿದ್ದಷ್ಟೇ. ಸಾಂಬಾರು, ರೈಸು, ಮುದ್ದೆ ಅಷ್ಟೇ ಮಾಡಿದ್ದು, ಇನ್ನೇನು ಮಾಡಿರಲಿಲ್ಲ. ಆಮೇಲೆ ನನ್ನ ತಂಗಿಯವರು ಒಂದು 7:30 8 ಗಂಟೆ ಹಂಗೆ ಬಂದರು. ಎಲ್ರೂ ಬಂದು ಊಟ ಮಾಡಿಕೊಂಡು ಕೂತಿದ್ರು ಎಲ್ರೂ. ನನ್ನ ಮಗಳ ಜೊತೆ ಆಟ ಆಡ್ತಾ ಹಾಗೆ ಕೂತೇ ಇದ್ದರು. ನನ್ನ ಮಗನಿಗೆ ಎಕ್ಸಾಮ್ ಇತ್ತು, ಅವನು ಎಕ್ಸಾಮ್ ಇನ್ನೂ ಮುಗ್ದಿರಲಿಲ್ಲ, ಲಾಸ್ಟ್ ಎಕ್ಸಾಮ್ ಇತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟವಾಗಿರೋ ಪನ್ನಗಶಕ್ತಿ ಕುಟುಂಬ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಶೇರ್ ಮಾಡಿ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. Thank you friends, thank you.